ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸ್ತಾ ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸುತ್ತಾ ಶ್ರೀ ಜಗನ್ನಾಥದಾಸಾರ್ಯರಿಂದ ರಚಿತವಾಗಿರುವಂತಹ 27 ನುಡಿಯ ಕೃತಿ ಫಲವಿದು ಬಾಳ್ದುದಕ್ಕೆ ಈ ಕೀರ್ತನೆಯ ಮೂರನೇ ನುಡಿಯ ಅರ್ಥಚಿಂತನೆಯನ್ನು ಯಥಾಮತಿ ನೋಡಿಕೊಂಡು ಬರೋಣ. ಮನೋವಾಕ್ಕಾಯದೊಳನುಭವಿಸುವ ದಿನ ದಿನದಿ ವಿಷಯ ಸಾಧನಗಳನ್ನು ಅನಿಲಾಂತರ್ಗತ ವನರುಹದಳಲೋಚನಗರ್ಪಿಸಿ ದಾಸನು ನಾನೆಂಬುದೇ ಫಲವಿದು ಬಾಳ್ದುದಕ್ಕೆ. ಹಿಂದಿನ ಮೂರು ನುಡಿಗಳಲ್ಲಿ ಭಕ್ತಿ, ಜ್ಞಾನ ಮತ್ತು ಕರ್ಮಯೋಗಗಳನ್ನು ಹೇಳಿದ್ದಾರೆ. ಅವೆಲ್ಲವುಗಳ ಭಕ್ತಿ, ಜ್ಞಾನ, ಕರ್ಮಯೋಗಗಳ ಸಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ದಾಸಾರ್ಯರು. ಮನೋವಾಕ್ಕಾಯದಳು, ಮನಸ್ಸು, ವಾಕ್ ಮಾತು, ಕಾಯ ದೇಹ, ಹೀಗೆ ಮನಸ್ಸು, ವಾಗೇಂದ್ರಿಯ ಮತ್ತು ಕಾಯ. ಈ ದೇಹ, ಕಾಯ ಅಂದರೆ ದೇಹ, ಈ ದೇಹಕ್ಕೆ ಸಂಬಂಧಿಸಿರ್ತಕ್ಕಂತಹ ಇಂದ್ರಿಯಗಳು ಅಂತ ಅಂದ್ಕೊಳ್ಳೋಣ. ಈ ಇಂದ್ರಿಯಗಳ ಮುಖಾಂತರವಾಗಿ ಇವುಗಳಿಂದ ಅನುಭವಿಸುವ ಏನೇನು ನಾವು ಅನುಭವಿಸ್ತಾ ಇದ್ದೇವೋ ಅವು ಎಲ್ಲವನ್ನು ದಿನ ದಿನದಲ್ಲಿ ಆ ವಿಷಯ ಸಾಧನಗಳನ್ನು, ಆ ಅನುಭವ ಮಾಡತಕ್ಕಂತಹ ಎಲ್ಲವನ್ನೂ ಕೂಡ ಅನಿಲಾಂತರ್ಗತ ವನರುಹದಳಲೋಚನಗ ಅರ್ಪಿಸಿ. ಅನಿಲಾಂತರ್ಗತ ಅಂದರೆ ಭಾರತೀ ರಮಣ ಮುಖ್ಯ ಪ್ರಾಣ ದೇವರು ಅನಿಲರು, ಅವರ ಮುಖಾಂತರವಾಗಿ ವನರುಹದಳಲೋಚನ ಅಂದರೆ ಇಲ್ಲಿ ಶ್ರೀಹರಿಯಲ್ಲಿ ಅರ್ಪಿಸಿ ನಾನು ದಾಸ ಎಂದು ತಿಳಿಯುವುದೇ ಫಲ ಇದು ಎನ್ನುವಂತಹದ್ದು ಮೇಲುನೋಟದ ಚಿಂತನೆಯಾಗಿದೆ.
ಮೊದಲಿಗೆ ಭಕ್ತಿ, ಜ್ಞಾನ ಮತ್ತು ಕರ್ಮಗಳ ವಿಷಯಗಳನ್ನು ಹೇಗೆ ಮಾಡಬೇಕು ಎನ್ನುವುದನ್ನು ತಿಳಿಸ್ತಾ, ಅದನ್ನು ಎಲ್ಲ ಕರ್ಮಗಳನ್ನು ಹೇಗೆ ಸಮರ್ಪಿಸಬೇಕು ಮತ್ತು ಯಾರಲ್ಲಿ ಸಮರ್ಪಿಸಬೇಕು ಎನ್ನುವುದನ್ನು ಇಲ್ಲಿ ಈ ಮೂರನೇ ನುಡಿಯಲ್ಲಿ ದಾಸಾರ್ಯರು ತಿಳಿಸಿಕೊಡ್ತಾ ಇದ್ದಾರೆ. ಭಕ್ತಿಪೂರ್ವಕವಾಗಿ ಮನಸ್ಸಿನಿಂದ ಮಾಡ್ತಕ್ಕಂತಹದ್ದು ಅದು ಧ್ಯಾನ ಅಂತ ಅನಿಸ್ಕೊಳ್ಳತ್ತೆ. ಇನ್ನು ಮಾತು ಜ್ಞಾನಪೂರ್ವಕವಾಗಿ ಭಗವಂತನನ್ನು ಕುರಿತಾಗಿಯೇ ಚಿಂತನೆ ಮಾಡಿದಾಗ, ಭಗವಂತನ ಕುರಿತಾಗಿಯೇ ಮಾತುಗಳನ್ನು ಆಡಿದಾಗ ಅದು ಭಗವಂತನ ವಿಷಯಗಳನ್ನು ಹೇಳಿರ್ತಕ್ಕಂತಹ ಕೀರ್ತನೆಗಳಾಗಿರ್ಬೋದು, ಸುಳಾದಿಗಳಾಗಿರ್ಬೋದು, ಪದಪದ್ಯಗಳಾಗಿರ್ಬೋದು, ಈ ರೀತಿಯಾಗಿ ಹೇಳಬೇಕು. ನಂತರದಲ್ಲಿ ದೇಹ, ಈ ದೇಹದಲ್ಲಿ ಇರ್ತಕ್ಕಂತಹ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಇವು ಎಲ್ಲವುಗಳು ಕೂಡ ಮಾಡ್ತಕ್ಕಂತಹ ಆ ಕರ್ಮಗಳನ್ನು ಏನು ಹೇಳ್ತಾ ಇದ್ದೇವೆ, ಅವು ಶ್ರವಣ ಆಗಿರಬಹುದು, ಸಾಧನಗಳಾಗಿರ್ಬೋದು, ಏನೇನು ಸಾಧನೆ ಭಗವಂತನಿಗಾಗಿ ಮಾಡ್ತಕ್ಕಂತಹ ಸಾಧನೆಗಳು ಅಂತ ಅನಿಸ್ಕೊಳ್ಳತ್ತೆ. ನೋಡಿ, ಈ ಮಾತುಗಳ ಬಗ್ಗೆ, ಮಾತು ಹೇಗೆ ಆಡಬೇಕು, ಹರಟೆ ಆಗಬಾರ್ದು ನಮ್ಮ ಮಾತು. ಹಾಗಾಗಿ ಅದು ಜ್ಞಾನಯುತವಾಗಿಯೇ ಶ್ರೀಹರಿಯನ್ನು ಕೊಂಡಾಡುವಂತಹ ಮಾತುಗಳಾಗಬೇಕು. ಇರದೇ ಇದ್ದರೆ ಅದನ್ನು ಹರಟೆ ಅಂತ ಅನಿಸ್ಕೊಳ್ಳುತ್ತೆ. ಅದಕ್ಕೆ ದಾಸಾರ್ಯರು ಒಂದು ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾರೆ. ಹಾಳು ಹರಟೆಯಾಡಿ ಮನವ ಬೀಳು ಮಾಡಿ ಕೆಡಲಿ ಬೇಡಿ, 7 ದಿನದ ಕತೆಯ ಕೇಳಿ ಏಳಿರೋ ವೈಕುಂಠಕ್ಕೆ, ಹರಿಯ ನೆನೆಯಿರೋ ನರ ಹರಿಯ ನೆನೆಯಿರೋ ಅಂತ. ಹಾಳು ಹರಟೆಯನ್ನು ಮಾಡಿಕೊಂಡು, ಅಂದರೆ ಜ್ಞಾನಪೂರ್ವಕವಾಗಿ ಭಗವಂತನ ಕುರಿತಾದ ಮಾತುಗಳನ್ನು ಆಡದೇನೆ ಹರಟೆ, ಹಾಳು ಹರಟೆ ಆಗತ್ತೆ. ಮಾಡದೇ ಇದ್ದರೆ ಅದು ಹಾಳು ಹರಟೆ ಅಂತ. ಇನ್ನು ವಿಷಯಗಳು ಅಂದರೆ ಏನು ಅಂತ ನೋಡೋಣ. ಈ ಕರಣಗಳಿಂದ ಆಚರಿಸ್ತಕ್ಕಂತಹ ವಿಷಯಗಳು, ಕರಣಗಳು ಅಂದರೆ ಅವು ಜ್ಞಾನೇಂದ್ರಿಯಗಳು ಆಗಿರ್ಬೋದು, ಕರ್ಮೇಂದ್ರಿಯಗಳು ಆಗಿರ್ಬೋದು. ಅವುಗಳನ್ನು ಅಂದರೆ ನೇತ್ರಕ್ಕೆ ನೋಡುವಂತಹವುಗಳು, ನೇತ್ರದಿಂದ ನೋಡುವಂತಹವುಗಳೆಲ್ಲವುಗಳು ಕೂಡ ವಿಷಯ ಆಗತ್ತೆ. ಶ್ರವಣಕ್ಕೆ ಯಾವ ಮಾತುಗಳನ್ನು ಕೇಳ್ತಾ ಇದ್ದೇವೋ ಅವು ವಿಷಯಗಳು ಅಂತ ಅನ್ಸ್ಕೊಳ್ಳುತ್ತೆ. ಇನ್ನು ನಾಲಿಗೆ, ಜಿಹ್ವೆಗೆ ಈ ತಿನ್ನುವಂತಹ ಪದಾರ್ಥಗಳ ರಸ ಆಸ್ವಾದನೆ ಏನಿದೆಯಲ್ಲ ಅದು ವಿಷಯ. ಹೀಗೆ ಎಲ್ಲ ಇಂದ್ರಿಯಗಳ ಮುಖಾಂತರವಾಗಿ ಭೋಗ ಮಾಡ್ತಕ್ಕಂತಹ ವಿಷಯಗಳೇ ಈ ವಿಷಯಗಳು ಮತ್ತು ಅವುಗಳ ಸಾಧನಗಳು ಅಂದರೆ, ವಿಷಯಗಳಿಗೆ ಸಾಧನಗಳು ಅಂದರೆ ಈಗ ಕಣ್ಣಿಗೆ ದ್ರವ್ಯಗಳು, ನೋಡುವಂತಹ ಪದಾರ್ಥಗಳು ಕಣ್ಣಿಗೆ ಏನಾಗ್ತವೆ, ವಿಷಯಗಳು ಅಂತ ಆಗ್ತವೆ. ಅವುಗಳ ಸಾಧನಗಳು ಅಂದರೆ ಅವು ಕಣ್ಣು ಆಗತ್ತೆ. ಕಿವಿಗೆ ಶಬ್ದಾದಿಗಳು, ಜಿಹ್ವೆಗೆ ಈ ಷಡ್ರಸಾದಿಗಳು, ಇವೇ ವಿಷಯ ಸಾಧನಗಳು ಅಂತ ಆಗತ್ತೆ. ಇಂತಹ ವಿಷಯ ಸಾಧನಗಳು ಅವು ವಿಷಯಗಳು ಅಂದರೆ ಅವುಗಳು ಭೋಗಗಳು ಅಂತ ಅನಿಸ್ಕೊಳ್ಳುತ್ತೆ. ಇದೇ ಪ್ರಕಾರವಾಗಿ ಪ್ರತಿಯೊಂದು ಅಂಗಗಳಿಗೂ ಕೂಡ ಒಂದೊಂದು ಪರ್ಟಿಕ್ಯುಲರ್ ಆಗಿ ಇದು ಇದೇ ಕೆಲಸ ಮಾಡಬೇಕು ಅನ್ನುವಂತಹದ್ದು ಏನಿದೆಯಲ್ಲ, ಅದು ಭಗವಂತ ಕೊಟ್ಟಿರ್ತಕ್ಕಂತಹದ್ದನ್ನು ನಾವು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು, ಭಗವಂತನ ಕಾರ್ಯಗಳಿಗಾಗಿಯೇ ಎಂದು ಮೀಸಲಾಗಿಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ಚಿಂತನೆ ಮಾಡ್ತಾ ಇದ್ದಾರೆ. ಅಂದರೆ ಮನಸ್ಸಿನಲ್ಲಿ ಧ್ಯಾನ ಮಾಡಬೇಕು, ಮಾತುಗಳು ಭಗವಂತನ ಕುರಿತಾಗಿಯೇ ಇರಬೇಕು, ಮತ್ತು ಈ ಎಲ್ಲ ಕರ್ಮಗಳು, ಈ ಕರಣಗಳಿಂದ ಆಚರಿಸ್ತಕ್ಕಂತಹ ಕರ್ಮಗಳನ್ನು ಈಗ ಮೇಲೆ ಹೇಳಿದಂತೆ ವಿಷಯ ಸಾಧನಗಳನ್ನು, ಅನುಭೋಗಿಸುವ ಪದಾರ್ಥಗಳನ್ನು ಭಗವಂತನಲ್ಲಿ ಅರ್ಪಿಸಬೇಕು ಅಂತ. ಈಗ ಒಬ್ಬ ಸಾಧಕನಿಗೆ ಈ ಮೂರುಗಳು ತ್ರಿಕರಣ ಶುದ್ಧವಾಗಿ ಅಂತ ಹೇಳ್ತಾ ಇದ್ದಾರೆ. ಮನ, ಮಾತು ಮತ್ತು ಮೈ, ಅಂದರೆ ಈ ದೇಹ, ಇವುಗಳನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ಅದಕ್ಕೆ ತ್ರಿಕರಣ ಶುದ್ಧಿಗಳು ಅಂತ ಹೇಳ್ತಾ ಇದ್ದಾರೆ. ಇವುಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದೇ ಪುಣ್ಯ ತುಂಬಿಸಿಕೊಳ್ಳುವಂತಹ ಪಾತ್ರೆಗಳು ಇದ್ದ ಹಾಗೆ. ಇದು ಎಷ್ಟರ ಮಟ್ಟಿಗೆ ಸ್ವಚ್ಛವಾಗಿರುತ್ತೋ ಮಾತು, ಮನಸ್ಸು ಮತ್ತು ದೇಹ ಇವು ಎಷ್ಟರ ಮಟ್ಟಿಗೆ ಶುದ್ಧವಾಗಿರುತ್ತೋ ಅಷ್ಟು ಪುಣ್ಯ ಬಂದು ಸೇರಿಕೊಳ್ಳುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ, ಅಥವಾ ಆ ಪುಣ್ಯವನ್ನು ಅಳೆಯುವಂತಹ ಸಾಧನಗಳು ಇವು ಮೂರಾಗಿರ್ತವೆ ಅಂತ. ಅಂದರೆ ಸಾಧಕರ ಲಕ್ಷಣಗಳೇ ತ್ರಿಕರಣ ಶುದ್ಧಿ. ನಮ್ಮ ಮಾತು ಹೇಗಿರಬೇಕು, ಮಾತು ತಪ್ಪದಂತೆ ಭಗವಂತನ ಕೀರ್ತನೆಯನ್ನು ಒಂದು ಮಾಡಬೇಕು ಅಂತ ಒಂದು ಬಾರಿ ಅಂದ್ಕೊಳ್ತೇವೆ. ಈ ಸುಲಾದಿಯನ್ನು ನಾವು ನಿತ್ಯವೂ ಪಠನೆ ಮಾಡಬೇಕು, ಅಥವಾ ಈ ಕೀರ್ತನೆಯನ್ನು ನಾವು ನಿತ್ಯವೂ ಪಠಿಸಬೇಕು, ಪಾರಾಯಣ ಮಾಡಬೇಕು ಅಂತ. ಆದರೆ ಏನಾಗತ್ತೆ, ನಮ್ಮ ಸಂಸಾರ ಎನ್ನುವಂತಹ ಬಂಧನದಲ್ಲಿ ಸಿಕ್ಕಿರುವಂತಹ ಎಲ್ಲರೂ ಏನು ಮಾಡ್ತೇವೆ, ನಾಳೆ ಮಾಡಿದ್ರಾಯ್ತು ಅಥವಾ ಸಂಜೆ ಮಾಡಿದ್ರಾಯ್ತು ಅಂತ ಅಂದ್ಕೊಳ್ತೇವೆ. ಅದು ಬಿಟ್ಟು ಬಿಡುವಂತಹದ್ದಾಗತ್ತೆ. ಹಾಗಾಗಿ ಮಾತು ತಪ್ಪದಂತೆ ಭಗವಂತನನ್ನು ಪ್ರಾರ್ಥಿಸಬೇಕು. ಹಾಗೆಯೇ ಮನಸ್ಸು ವಿಚಲಿತವಾಗದಂತೆ, ಏಕಾಗ್ರ ಚಿತ್ತದಿಂದ ಮಾತಿಗೆ ತಪ್ಪದಂತೆ, ಮನಸ್ಸಿನಲ್ಲಿ ವಿಚಲಿತವಾಗದಂತೆ ಭಗವಂತನ ಕುರಿತಾದ ಕೀರ್ತನೆಗಳನ್ನು, ಭಗವಂತನ ಅನಂತಾನಂತ ಗುಣ ಮಹಿಮೆಗಳನ್ನು ಚಿಂತನೆ ಮಾಡಬೇಕು. ಹಾಗೆಯೇ ಮೈ ಮರೆತು ಮಾಡಬೇಕು. ಇದು ತುಂಬ ಮುಖ್ಯವಾಗಿರ್ತಕ್ಕಂತಹದ್ದು. ಒಂದು ಬಾರಿ ಆ ಪಾರಾಯಣಕ್ಕೆ ಕೂತುವೋ ಅಥವಾ ಪೂಜೆ ಮಾಡ್ತಾ ಇದ್ದೇವೋ, ಏನೇ ಮಾಡಲಿ, ಭಗವಂತನ ಕುರಿತಾಗಿರ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇರುವಾಗ ಇಲ್ಲಿ ನಮ್ಮ ಸುತ್ತಮುತ್ತ ನಡೀತಕ್ಕಂತಹ ವಿಷಯಗಳನ್ನು ಮರೆತು ಆ ವಿಷಯಗಳಲ್ಲಿ ಲೋಲುಪನಾಗದೆ ಏನು ಮಾಡಬೇಕು? ಅಲ್ಲಿ ಭಗವಂತನೆಡೆಗೆ ಚಿಂತನೆ ಆಗಬೇಕು, ಅದರಲ್ಲಿಯೇ ಲೀನವಾಗಬೇಕು, ಮೈ ಮರೆತು ಭಗವಂತನ ಕೀರ್ತನೆಯನ್ನು ಪಾಡಬೇಕು ಎನ್ನುವಂಥದ್ದಾಗಬೇಕು. ನಮಗೆ ಕೊಟ್ಟಿರ್ತಕ್ಕಂತಹ ಎಲ್ಲ ಅಂಗಗಳ ಸದ್ಬಳಕೆ ಆಗಬೇಕು ಅಂತ. ಅಂಗಗಳ ಸದ್ಬಳಕೆ ಅಂದರೆ ಕೊಟ್ಟಿರುವಂತಹ ಕೈ ಅದು ಯಾವಾಗಲೂ ಪೂಜಾ ಸಾಧನಗಳಲ್ಲಿಯೇ ಪೂಜೆಯನ್ನೇ ಮಾಡ್ತಾ ಇರಬೇಕು. ಪೂಜಾ ಸಾಧನ ವಿಷಯಗಳನ್ನು ಅಥವಾ ಈ ಭಗವಂತನನ್ನೇ ಕುರಿತಾಗಿರುವಂತೆ ನಾವು ಚಿಂತನೆ ಸಾಗಬೇಕು ಅನ್ನುವುದಾದರೆ ಕೈ ಭಗವಂತನ ಪಾದಗಳನ್ನು ತೊಳೆಯುವಂಥ ಕೆಲಸ ಆಗಬೇಕು, ಭಗವಂತನಲ್ಲಿಯೇ ಲೀನವಾಗಬೇಕು, ಭಗವಂತನಿಗೆ ನಮಸ್ಕರಿಸುವಂತಹ ಕೆಲಸ ಆಗಬೇಕು. ಕೈಯಿಂದ ಕಿವಿ ಕೇಳುವುದಾಗಬೇಕು, ಎಂಥದ್ದನ್ನು ಭಗವಂತನ ಕುರಿತಾಗಿಯೇ ಕೇಳಬೇಕು ಅಂತ. ಹೀಗೆ ಎಲ್ಲ ಇಡೀ ಈ ದೇಹವೇ ಭಗವಂತ ಕೊಟ್ಟಿರುವಂತಹ ಭಿಕ್ಷೆ. ಹಾಗಾಗಿ ಆತನ ಒಂದು ಕೀರ್ತನೆಯಲ್ಲಿಯೇ ನಮ್ಮ ಈ ದೇಹವನ್ನು ಇಡಬೇಕು, ಸದ್ಬಳಕೆ ಆಗಬೇಕು. ಇದು ಯಾವ ರೀತಿಯಾಗಿರಬೇಕು? ಒಂದು ದಿನ ಮಾಡಿದರೆ ಆಗೋಲ್ಲ, ಪ್ರತಿನಿತ್ಯ ನಡೆಯಬೇಕು ಅಂತ. ಅದಕ್ಕೆ ಈ ಒಂದು ನುಡಿಯ ಒಂದು ಸಾರವನ್ನು ದಾಸಾರ್ಯರು ಇಲ್ಲಿ ಹರಿಕಥಾಮೃತ ಸಾರದಲ್ಲಿ ಇಟ್ಟಿದ್ದಾರೆ. ಅಥವಾ ನಾನಿಲ್ಲಿ ಹೇಳ್ತಾ ಇರೋದು ಹರಿಕಥಾಮೃತ ಸಾರದಲ್ಲಿ ಇರ್ತಕ್ಕಂತಹ ಸಾರಾಂಶವನ್ನೇ ಇಲ್ಲಿ ಫಲವಿದು ಬಾಳ್ದುದಕ್ಕೆ ಎನ್ನುವಂತಹ ಒಂದು ಕೀರ್ತನೆಯಲ್ಲಿ ಇದೆ ಅಂದರೆ ತಪ್ಪಾಗಿಲ್ಲ ಅಂತ ನಾನು ಈ ಮುಂಚೆನೇ ಹೇಳಿದ್ದೇನೆ. ಇದು ಒಂದು ಅಣು ಹರಿಕಥಾಮೃತ ಸಾರ. ಇದರಲ್ಲಿ ಬರ್ತಕ್ಕಂತಹ ವಿಷಯಗಳ ಚಿಂತನೆಯ ಒಂದು ಬೃಹದಾಕಾರವಾಗಿ ಈ ಹರಿಕಥಾಮೃತ ಸಾರದಲ್ಲಿ ಇದೆ. ಅದು ಹೇಗೆ ಒಂದು ನುಡಿಯಲ್ಲಿ ಹೇಳ್ತಾರೆ ದಾಸಾರ್ಯರು, ಏನು ಮಾಡುವ ಕರ್ಮಗಳು ಲಕ್ಷ್ಮೀ ನಿವಾಸನಿಗರ್ಪಿಸನು ಸಂಧಾನ ಪೂರ್ವಕದಿಂದ ಸಂದೇಹಿಸದೆ ದಿನ ದಿನದೀ ಮಾನನಿಧಿ ಕೈಗೊಂಡು ಸುಖವಿತ್ತಾತನರ ಸಂತೈಪ ತೃಣಜಲ ಧೇನು ತಾನುಂಡನವರತ ಪಾಲ್ಗರೆವ ತೆರದಂತೆ. ಏನು ಮಾಡುವ ಕರ್ಮಗಳು ಲಕ್ಷ್ಮೀ ನಿವಾಸನಿಗರ್ಪಿಸನು ಸಂಧಾನ ಪೂರ್ವಕದಿಂದ ಸಂದೇಹಿಸದೆ ದಿನ ದಿನದೀ ಅಂತ ಹೇಳಿದ್ರು. ಏನು ಮಾಡುವಂತಹ ಎಲ್ಲ ಕರ್ಮಾಚರಣೆಗಳನ್ನು ಲಕ್ಷ್ಮೀ ನಿವಾಸನಿಗೆ ಶ್ರೀಹರಿಯಲ್ಲಿ ಅರ್ಪಿಸು ಅನುಸಂಧಾನ ಪೂರ್ವಕದಿಂದ ಸಂದೇಹಿಸದೆ ದಿನ ದಿನದಿ. ಅದನ್ನೇ ಇಲ್ಲಿ ದಾಸಾರ್ಯರು ಈ ಒಂದು ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಎಂತಹದ್ದು ಇದು ನುಡಿ?
ಈ ಮೂರು ತ್ರಿಕರಣ ಶುದ್ಧವಾಗಿ ಮನೋವಾಕ್ಕಾಯದಳು ಅನುಭವಿಸುವ ದಿನದಿನದ ವಿಷಯ ಸಾಧನಗಳನ್ನು ಅನಿಲಾಂತರ್ಗತ ವನರುಹದಳ ಲೋಚನೆಗರ್ಪಿಸಿ ಅಂತ. ಏನು ಮಾಡುವ ಕರ್ಮಗಳು ಲಕ್ಷ್ಮೀ ನಿವಾಸನಿಗೆ ಅರ್ಪಿಸು ಅಂತ. ಎಲ್ಲವೂ ಕೂಡ ಭಗವಂತನಲ್ಲಿ ಅರ್ಪಿಸಬೇಕು. ಹೇಗೆ? ಅನುಸಂಧಾನ ಪೂರ್ವಕದಿಂದ ಸಂದೇಹಿಸದೆ ದಿನ ದಿನದಿ ಅಂತ. ಯಾವತ್ತೋ ಒಂದು ದಿವಸ ಮಾಡದೇನೆ ಮಾಡಿಬಿಟ್ಟೆ ಅಂತ ಚಿಂತನೆ ಮಾಡುವಂತಹದ್ದಲ್ಲ. ಈ ಚಿಂತನೆ ಭಗವಂತನಲ್ಲಿ ನಿತ್ಯವೂ ಮಾಡಬೇಕು. ಈಗ ಇಡೀ ದಿನ ಏನೇನು ಮಾಡಿದ್ದೇವೆ ಎನ್ನುವಂತಹ ಚಿಂತನೆಯನ್ನು ನಾವು ರಾತ್ರಿ ಮಲಗುವಾಗ ನಿತ್ಯವೂ ಮಾಡಲೇಬೇಕಂತೆ. ಈ ಚಿಂತನೆ ನಾವು ಇಡೀ ರಾತ್ರಿ ಚಿಂತನೆಯನ್ನು ಮಾಡಿರುವಂಥದ್ದಲ್ಲಿ ಇಡೀ ದಿನದಲ್ಲಿ ಏನು ಕೆಲಸಗಳನ್ನು ಮಾಡಿದೆ, ಮಾಡಿರುವ ಕೆಲಸಗಳಲ್ಲಿ ಭಗವಂತನ ಕುರಿತಾಗಿ ಮಾಡಿರುವಂತಹ ಕೆಲಸಗಳು ಎಷ್ಟು, ಮತ್ತು ಈ ಪಶುವಂತೆ ಮಾಡಿರ್ತಕ್ಕಂತಹ ಕೆಲಸಗಳು ಎಷ್ಟು ಎನ್ನುವಂತಹದ್ದನ್ನು ಲೆಕ್ಕ ಹಾಕಬೇಕಂತೆ. ನೋಡಿ, ಎಷ್ಟು ಚಂದವಾಗಿ ಹೇಳ್ತಾ ಇದ್ದಾರೆ ಇಲ್ಲಿ ದಾಸಾರ್ಯರು ನಮಗೆ. ಭಗವಂತನ ಕುರಿತಾಗಿ ಏನು ಮಾಡಿರ್ತೇವೆ ಎಲ್ಲವೂ ಕೂಡ ಈ ಸಂಸಾರಕ್ಕಾಗಿಯೇ, ಈ ಹೊಟ್ಟೆಯನ್ನು ತುಂಬಿಸುವುದಕ್ಕಾಗಿ, ಹೊಟ್ಟೆಯ ಚೀಲ ಎನ್ನುವಂಥ ಪುಟ್ಟದಾದ ಚೀಲವನ್ನು ತುಂಬಿಸುವುದಕ್ಕಾಗಿ ಎಲ್ಲವೂ ಮಾಡಿರುವಂತಹದ್ದು. ಅದು ಪಶುವಂತೆ ಮಾಡಿದ ಕೆಲಸ ಅಂತ ಹೇಳ್ತಾ ಇದ್ದಾರೆ. ಪಶುಗಳು ಕೂಡ ಹಾಗೇನೆ, ಯಾವುದಕ್ಕೂ ಯೋಚನೆ ಮಾಡದೇನೆ ತಿನ್ನುವುದೇ ಒಂದು ಕೆಲಸ ಅಲ್ವಾ? ಹಾಗಾಗಿ ಇಂತಹದ್ದನ್ನು ನಾವು ಮಾಡದೇನೆ, ಪಶುವಿನಂತೆ ಆಗದೇನೆ ಭಗವಂತನ ಕುರಿತಾಗಿ ಮಾಡಿರುವಂತಹ ಕೆಲಸ ಎಷ್ಟು, ಒಂದು ಮಾಡಿದೇನ, ನಾಳೆ ದಿವಸ ಇನ್ನೂ ಹೆಚ್ಚಿಗೆ ಮಾಡುವಂತಹ ಚಿಂತನೆಯನ್ನು ನಾವು ಬೆಳೆಸ್ಕೊಳ್ಬೇಕು. ಅದನ್ನು ಯಾರಿಗೆ ಸಮರ್ಪಣೆ ಮಾಡಬೇಕು? ಈ ರೀತಿಯಾಗಿರುವಂತಹ ಕೆಲಸ ಕಾರ್ಯಗಳನ್ನು, ಈ ಕರ್ಮಾಚರಣೆಗಳನ್ನು ಹೆಚ್ಚಿಗೆ ಮಾಡಬೇಕು. ಭಗವಂತನಲ್ಲಿಯೇ ಲೀನವಾಗುವಂತಹ ಕೆಲಸಗಳನ್ನು ಮಾಡಬೇಕು. ಭಗವಂತನ ಕುರಿತಾದ ಚಿಂತನೆ ಆಗಬೇಕು. ಆ ಮಾಡಿರುವಂತಹ ಕರ್ಮಾಚರಣೆಗಳನ್ನು ಯಾರಿಗೆ ಸಮರ್ಪಿಸಬೇಕು ಅನ್ನೋದನ್ನು ಈ ಎರಡನೆಯ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ. ಅನಿಲಾಂತರ್ಗತ ವನರುಹದಳಲೋಚನೆಗೆ ಅರ್ಪಿಸಬೇಕು ಅಂತ. ಯಾಕೆ ಅನ್ನೋದನ್ನು ನಾಳೆ ದಿವಸ ನೋಡ್ಕೊಂಡು ಬರೋಣ. ನಾಳೆ ಮತ್ತೆ ಭೇಟಿ ಆಗ್ತೇನೆ ಅಂತ ಹೇಳ್ತಾ ಇಂದಿನ ಈ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ.